ಹಾಯ್ ಫ್ರೆಂಡ್ಸ್, ತುಂಗಭದ್ರಾ ಡ್ಯಾಮ್ನ ಇಂದಿನ ನೀರಿನ ಮಟ್ಟ ಮತ್ತು TB ಡ್ಯಾಮ್ನ ಒಳಹರಿವು ಎಷ್ಟು ಇದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿಯನ್ನು ನಾವು ಕರ್ನಾಟಕ ಸ್ಟೇಟ್ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟಿಂದ ತೆಗೆದುಕೊಳ್ಳಲಾಗಿದೆ. TB ಡ್ಯಾಮ್ನ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯ 105.79 TMC. ಇಂದು TB ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ 5.79 TMC ಮಾತ್ರ. TB dam full reservoir level 1633 feet ಇದೆ. ಪ್ರೆಸೆಂಟ್ ರಿಸರ್ವಯರ್ ಲೆವೆಲ್ಲು 1582.48 ಫೀಟ್ ಇದೆ. TB ಡ್ಯಾಮಿಗೆ ಇಂದು 730 ಕ್ಯೂಸೆಕ್ಸ್ ನೀರಿನ ಒಳಹರಿವು ಬಂದಿದೆ. ಇನ್ನು TB ಡ್ಯಾಮಿನಿಂದ 1796 ಕ್ಯೂಸೆಕ್ಸ್ ನೀರಿನ ಹೊರಹರಿವು ಇದೆ.